ಒಂದು ಕಾಲದಲ್ಲಿ ಕಾಂಗ್ರೆಸ್, ಬಿಜೆಪಿ ಅಂತ ದೊಡ್ಡ ದೊಡ್ಡ ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದಿದ್ದ ಜೆಡಿಎಸ್ ಈಗ ರಾಜ್ಯದಲ್ಲಿ ನೆಲಕಚ್ಚುವ ಸ್ಥಿತಿಗೆ ಬಂದಿದೆ. ಕಳೆದ ಚುನಾವಣೆಯಲ್ಲಿ ಕೇವಲ ಹತ್ತೊಂಬತ್ತು ಸೀಟ್ ಗೆದ್ದು ಹೀನಾಯವಾಗಿ ಸೋಲಾಗಿತ್ತು. ಇದಾದ ಮೇಲೆ hd kumaraswamy BJP ಜೊತೆ ಪಕ್ಷವನ್ನು ಮೈತ್ರಿ ಮಾಡಿಕೊಂಡು ಅದನ್ನು ಕಟ್ಟಲು ಮುಂದಾಗಿದ್ದಾರೆ. ಜೊತೆಗೆ nikhil kumaraswamy ಕೂಡ ಮೂರು ಸಲ ಸೋತ್ರು ಮುಂದಿನ ಬಾರಿ ಗೆಲ್ಲುವ ವಿಶ್ವಾಸದಲ್ಲಿ ಇಡೀ ರಾಜ್ಯ ಪ್ರವಾಸ ಮಾಡಿ ಪಕ್ಷ ಕಟ್ಟುವ ಕೆಲಸ ಮಾಡ್ತಿದ್ದಾರೆ. ಇದೀಗ ತಾವು ಕೊನೆ ಬಾರಿ ಸೋತ ಚನ್ನಪಟ್ಟಣದಲ್ಲೇ ಕಾರ್ಯಕರ್ತರ ಜೊತೆ ಸಭೆ ಮಾಡಿದ್ದಾರೆ. ಸೋತ ಜಾಗದಲ್ಲೇ ಮತ್ತೆ ಗೆಲ್ಲುವ ವಿಶ್ವಾಸದಲ್ಲಿ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿದ್ದಾರೆ. ಜೊತೆಗೆ ತಾವು ಹಿಂದೆ ಸೋತ ಬಗ್ಗೆಯೂ ಮಾತಾಡಿ ನಾನು ಸುಮ್ಮನೆ ಕೂರಲ್ಲ ಅಂತ ವಿರೋಧಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನನಗೆ ಆಗಿರುವ ರಾಜಕೀಯ ಪೆಟ್ಟು ಮತ್ಯಾರಿಗೂ ಆಗಿಲ್ಲ. ಮಂಡ್ಯ ಚುನಾವಣೆ ಆಗ್ಬೇಕಾದ್ರೆ ಗೆಲ್ಲುವ ಟೈಮ್ನಲ್ಲಿ ಹುಡುಗಾಟ ಮಾಡಬೇಡಿ ಅಂದ್ರು. ನನ್ನ ಕಾಲು ಹಿಡಿಯೋದು ಒಂದು ಬಾಕಿ ಇತ್ತು. ಚನ್ನಪಟ್ಟಣದಲ್ಲಿ ನಾನು ಜಯಮುತ್ತು ಇಬ್ಬರಲ್ಲಿ ಯಾರು ನಿಲ್ಬೇಕು ನಿಂತ್ಕೊಳ್ಳಿ ಅಂದ್ರು. ಆದ್ರೆ ಉಪ ಚುನಾವಣೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರು, ಏನೆಲ್ಲ ಆಯ್ತು ಅಂತ ನನಗೆ ಗೊತ್ತು ಅಂತ ಸೋಲಿನ ರಹಸ್ಯ ಬಿಚ್ಚಿಟ್ರು. ಹಾಗೆ ಕಾಂಗ್ರೆಸ್ ಪಕ್ಷದ ಸದ್ಯದ ಆಡಳಿತ ಬಗ್ಗೆಯೂ ಮಾತಾಡಿ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡ್ರು.
ಅದೇನೋ ಉಪ್ಪು ಮುಟ್ಟಿ ಕಲ್ ಮುಟ್ಟಿ ಭಗವಂತನ ಮುಟ್ಟಿ ಭಗವಂತನ ಆಣೆ ಇದ್ಯಾವುದು ವರ್ಕ್ ಆಗಲ್ಲ. ಅದೇನೋ ಉಪ್ಪು ಮುಟ್ಸಿದ್ರಂತೆ ಇವರು ಡೈರಿ ಚುನಾವಣೆಯಲ್ಲಿ ಈಗ. ದಯವಿಟ್ಟು ಅಣ್ಣ, ಇವತ್ತು ಈ ಸಭೆ ಕರೆದಿರುವಂತದ್ದು ಮೂಲ ಉದ್ದೇಶ, ನಾನ್ ಕರೆದಿಲ್ಲ ಈ ಸಭೆನ. ಎರಡು ತಿಂಗಳಿಂದ ಡೆಲ್ಲಿಗೆ ಬಂದ್ರು. ನಾನು ಹನ್ನೊಂದು ವರ್ಷ ತಾಲೂಕು ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ಬಹಳ ಜನ ಪಕ್ಷ ಕಟ್ಟಿರ್ತಕ್ಕಂಥ ಹಿರಿ ಜೀವಿಗಳು, ಹಿರಿ ತಲೆಗಳು ಇದಾವೆ ತಾಲೂಕಲ್ಲಿ. ಅವ್ರನ್ನ ಯಾರು ಗುರುತಿಸೋದ್ರಿಂದ ಗುರುತಿಸಿ ನನ್ನನ್ನ ತಾಲೂಕು ಅಧ್ಯಕ್ಷರ ಒಂದು ಸ್ಥಾನದಿಂದ ಮುಕ್ತಗೊಳಿಸಿ ಅಂತ ಬಂದಿದ್ರು. ಸರಿ ಆಯ್ತು, ಟೈಮ್ ಕೊಡ್ತೀನಿ, ಬಂದ್ ಮಾತಾಡ್ತೀನಿ. ಯಾಕಂದ್ರೆ ನಾನ್ ಎಂಬತ್ ಕ್ಷೇತ್ರ ಮನೇಲಿ ಕುಂತಿಲ್ಲ, ನಾನು ಈ ಪಾರ್ಟಿ ಕಟ್ಬೇಕಂತ ಓಡಾಡ್ತಾ ಇರೋನ್ನ. ನನ್ನಂತವ್ನು ಯಾವನಾರು ನನಗೆ ಆಗಿರ್ತಕ್ಕಂಥ ಪೆಟ್ಟು ರಾಜಕಾರಣದಲ್ಲಿ ಯಾವನಾರು ಆಗಿದೆ, ಪಂಚಾಯತಿ ಚುನಾವಣೆ ಮೂರ್ ಸಲ ಸೋತ್ಬಿಟ್ಟು ಬರ್ರಿ ಮನೆ ಆಚೆ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಆಸೆ ಇತ್ತ ಚುನಾವಣೆ ನಿಲ್ಲಕ್ಕೆ. ಮಂಡ್ಯದವರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಬೇಕಲ್ಲ ಮಾಧ್ಯಮದವ್ರು ಅವರೇನ ಮಾತಾಡ್ಬಾರ್ದು, ನೀವು ಬಿಡ್ತಾ ಇಲ್ಲ, ಮಾತಾಡಿಸ್ತಾ ಇದ್ದೀವಿ. ರಾಜ್ಯದ ಜನತೆ ಮುಂದೆ ನಗ್ಪಾಟ್ಲಾಗತ್ತಾ ಪಕ್ಷದ ಗೌರವ? ನಾನು ಅವ್ರಿಗೆ ಹೇಳ್ದೆ, ನೋಡ್ರಿ ಸುಮ್ನೆ ಬಂದು ಭಾಷಣ ಬೇಕು ಸಭೆ ಅಂತ ಕರಿಬೇಡ್ರಿ, ಮುಕ್ತ ಮಾತಾಡ್ಕೊಂಡು ಇದಕ್ಕೆ ಏನಾದ್ರೂ ಒಂದು ಮುಕ್ತಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಮಾಡಿ. ಸುಮ್ನೆ ಬರೋದು ಮಾತಾಡೋದು ನಿಮ್ ಟೈಮ್ ವೇಸ್ಟ್, ನನ್ ಟೈಮ್ ವೇಸ್ಟ್, ಎಲ್ಲರದು ವೇಸ್ಟ್. ಅಲ್ಲೆಲ್ಲೋ ಕರೆದ್ರು ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಚುನಾವಣೆ ಆಗ್ಬೇಕಾದ್ರೆ.
ನಾನೇನ್ ಹೇಳ್ಕೊಟ್ಟಿರ್ಲಿಲ್ಲ ಯಾರಿಗೂ. ಕೆ ಆರ್ ನಗರ ಸೇರಿದಂತೆ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತರು ಬಂದ್ರು. ನನ್ ಕಾಲರ್ ಪಟ್ಟಿ ಇರ್ಲಿಲ್ಲ ಅಷ್ಟೇ ಅವರು. ಏನ್ರಿ ಗೆಲ್ಲೋ ಟೈಮಲ್ಲಿ ಹುಡುಗಾಟ ಮಾಡ್ತೀರಾ, ಅನ್ಯಾಯ ಆಗೈತೆ ಹತ್ತೊಂಬತ್ತರಲ್ಲಿ ನಿಮ್ಗೆ, ಇಡೀ ರಾಜ್ಯದ ಜನ ನೋಡವ್ರೆ, ಬಂದ್ ಚುನಾವಣೆ ನಿಂತ್ಕೊಳ್ಳಿ ಅಂದ್ರು. ನನ್ ಮಾತಲ್ಲಿ ಒಂದು ಬದ್ಧತೆ ಇದೆ, ತಪ್ಪು ತಿಳ್ಕೋಬೇಡಿ. ಬೆಳಗ್ಗೆ ಒಂದು ರಾತ್ರಿ ಒಂದು ಮಾತಾಡಂತವನಲ್ಲ ನಾನು. ಮೊದಲನೇ ದಿನ ಒಂದು ಹೇಳಿಕೆ ಕೊಟ್ಟೆ, ಮಾಧ್ಯಮದವ್ರು ಕೇಳಿದ್ರು ನನಗೆ ಜೆ ಪಿ ಭವನ್ ಆಚೆ ಕಡೆ, ನಿಂತ್ಕೊಳ್ಳಲ್ಲ ಅಂದ್ರೆ ನಿಂತ್ಕೊಳ್ಳಲ್ಲ ಕಣಪ್ಪ, ಒಂದ್ ವರ್ಷ ಆಗದೆ ಚುನಾವಣೆಯಾಗಿ ವಿಧಾನಸಭಾ ಚುನಾವಣೆ, ಒಂದೊಂದು ವರ್ಷಕ್ಕೂ ಚುನಾವಣೆ ನಿಲ್ಲೋದಕ್ಕೆ ನನ್ನ ಮನ್ಸು ಒಪ್ಪೋದಿಲ್ಲ, ದುಡಿತೀನಿ, ಪಕ್ಷ ಕಟ್ಟಬೇಕು, ಕಟ್ತೀನಿ, ನಾನು ಒತ್ತಾಯ ಮಾಡಬೇಡ್ರಿ ಅಂತ ಬದಲಾಗಿ ಒಂದ್ ಮಾತು ಹೇಳಿದೆ, ಉಳಿಸ್ಕೊಂಡೆ ನನ್ನ ಮಾತು. ನಾ ಬಂದಿದ್ದೇನಣ್ಣ ಚುನಾವಣೆ ನಿಂತ್ಕೊತೀನಿ ಅಂತ? ಹ ನನಗೂ ಆ ಧರ್ಮಸ್ಥಳದ ಭಗವಂತನ ಗೊತ್ತು. ದಯವಿಟ್ಟು ನಾನು ಇಲ್ಲಿ ಮಾತಾಡ್ತಕ್ಕಂಥದ್ದಲ್ಲ, ನಿಮ್ಮೆಲ್ರಿಗೋಸ್ಕರ ಬಂದು ತಲೆ ಕೊಟ್ಟಿದ್ದೀನಿ. ಅವತ್ತು ಹೇಳ್ದೆ ಕೊಡ್ತೀರಾ, ಜೈಮುತ್ತು ಕೊಡ್ರಿ. ದೇವರಾಜಣ್ಣ ಕಲ್ ಕೂರ್ಸ್ಕೊಂಡ್ರು ಕುಮಾರಣ್ಣ ಅವರು ಡೆಲ್ಲಿನಲ್ಲಿ ಕೂತ್ಕೊಳ್ಳಿಲ್ವ ಇಬ್ರು? ಕುಮಾರಣ್ಣ ಆಫರ್ ಮಾಡಿದ್ರು, ನಿಮ್ಮಿಬ್ರಲ್ಲಿ ಯಾರು ನಿಂತ್ಕೊತೀರ ನಿಂತ್ಕೊಳ್ಳಿ, ಇಲ್ಲಿ ಇಷ್ಟೆಲ್ಲ ಗೊಂದಲ ಆಗ್ತಾ ಇದೆ, ನಾಳೆ ನಮ್ಮಲ್ಲಿ ಯಾರು ನಿಂತ್ಕೋಬೇಕು ಅಂತಕ್ಕಂಥದ್ದು ಏನಾದ್ರು ಬಂದ್ರೆ ನಿಮ್ಮಿಬ್ರಲ್ಲಿ ಯಾರು ತೀರ್ಮಾನ ಮಾಡಿ, ಇಲ್ಲ ಮೂರನೇ ಅವ್ರಿದ್ರೆ ಕರ್ಕೊಂಬನ್ನಿ ಅಂದ್ರು. ಜೈಮುತ್ತುಗೆ ಹೇಳಿದಾಗ ಇಲ್ಲ ಇಲ್ಲ ದೇವರಾಜಣ್ಣ ಅವ್ರು ಹಿರಿಯರವ್ರೆ, ಅವ್ರಿಗೆ ಕೊಡ್ರಿ, ನಾವು ಕೆಲಸ ಮಾಡ್ತೀವಿ ಅಂತ. ಕೊನೆಗೆ ನನ್ ತಲೆ ಕಟ್ಟದ್ರು. ನಾನು ಯಾವತ್ತೂ ಕಣ್ಣಲ್ಲಿ ನೀರ್ ಹಾಕೋನಲ್ಲ ರೀ ಸಾರ್ವಜನಿಕ ವಲಯದಲ್ಲಿ, ನಾನು ಹೇಳಿ ಅಲ್ಲ, ಅವತ್ತು ಅತ್ತೆ ಯಾಕೆ ಹೇಳಿ ಕರ್ಕೊಂಡೋಗಿ ನಿಲ್ಸ್ಕೊಂಡ್ರಿ ಕಣ್ರಿ, ನನ್ ಒಳಗಡೆ ಏನ್ ನಡೀತಾ ಇತ್ತು ಎಲ್ಲ ಗೊತ್ತು. ಇವತ್ತು ಮಾತಾಡ್ತೀರಾ ಸೊಸೈಟಿ ಚುನಾವಣೆ ಬಗ್ಗೆ? ನನಗೆ ಗೊತ್ತಿರ್ಲಿಲ್ವಾ ಉಪಚುನಾವಣೆ ಯಾರ್ಯಾರು ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಂಡಿದ್ರು ಅಂತ? ಆ? ಏನಷ್ಟು ಕಡ್ಡೆ ಅನ್ಕೊಂಡ್ಬಿಟ್ಟಿದ್ದೀರಣ್ಣ ನನ್ನ? ನನಗ್ ಗೊತ್ತಿಲ್ವೇ? ಈ ಪಾಪ ಯಾರೋ ಪುಣ್ಯಾತ್ಮರು ಪ್ರಶ್ನೆ ಮಾಡೋದು, ಈಗ ಹಾಲಿ ಶಾಸಕರು ಆಯ್ಕೆ ಆದವರಲ್ಲ, ಏಳು ವರ್ಷ ಕುಮಾರಣ್ಣನ ಎಂ ಎಲ್ ಎ ಮಾಡ್ಕೊಂಡಿದ್ರಲ್ಲ, ಅನಿವಾರ್ಯವಾಗಿ ಹೋದ್ರಲ್ಲ ಮಂಡ್ಯ ಚುನಾವಣೆ ನಿಲ್ಲಕ್ಕೆ, ಆ ಏಳು ವರ್ಷ ಎಲ್ಲಿದ್ರಪ್ಪ ಅವರು? ಎಷ್ಟು ವರ್ಷ ಕೊಟ್ಟಿದ್ರಿ ಎಂ ಎಲ್ ಎ ಸ್ಥಾನವಾ? ಹಾ, ಎಷ್ಟು ವರ್ಷ ಕೊಟ್ಟಿದ್ರಿ? ಎಷ್ಟು ಸಲ ಆಯ್ಕೆ ಮಾಡಿದ್ರಿ ಅವ್ರನ್ನ? ನನಗ್ ಕೊಟ್ಟಿದ್ದೀರಾ ಅಧಿಕಾರ ಯಾವತ್ತಾದ್ರೂ? ಜಿಲ್ಲೆ ಜನ ನನಗ ಆಶೀರ್ವಾದ ಮಾಡಿದ್ದೀರಾ ಪ್ರಶ್ನೆ ಮಾಡಕ್ಕೆ? ಬಂದೆ, ತಲೆ ಕೊಟ್ಟೆ, ನೀವೆಲ್ಲ ಕೇಳಿದ್ರೆ ಕರ್ಕೊಂಡ್ಬಂದ್ ನಿಲ್ಸ್ಕೊಂಡ್ರು, ನಿಂತ್ಕೊಂಡೆ, ಮುಗೀತು. ಆದ್ರೂ ಮನೇಲಿ ಕೂತಿಲ್ವಲ್ಲ, ಯಾರು ಓಡಾಡ್ತಾ ಒಂದ್ ಪಕ್ಷ ಕಟ್ಟಕ್ಕೆ, ಯಾರು ಓಡಾಡ್ದ ಎಂಬತ್ತು ಕ್ಷೇತ್ರ ಓಡಾಡಕ್ಕೆ ಹುಡುಗಾಟ್ವಾ?
ನಮಗೊತ್ತರೆ ಮನ್ಸಲ್ಲಿ ಏನ್ ನೋವುಗಳಿದೆ, ನಾವೆಲ್ಲ ಹೊರಗಡೆ ಹಾಕೋದ್ ಅವಶ್ಯಕತೆ ಇಲ್ಲ. ಇವತ್ತು ನನ್ ಕತೆ ಬಿಟ್ಬಿಡಿ, ನಾನು ಇದಕ್ಕೋಸ್ಕರ ಇಲ್ಲಿ ಬಂದಿಲ್ಲ, ಇದೇನೋ ಇತ್ಯರ್ಥ ಮಾಡ್ಕೊಳ್ಳಿ. ಏನ್ ಕುಮಾರಣ್ಣ ಅವರಪ್ಪ ಏಳು ವರ್ಷ ಶಾಸಕರು ಮಾಡಿದ್ರು ತಾಲೂಕಿನ ಜನ ಬರ್ತಾರೆ ಪಾಪ. ರಾಜ್ಯದಿಂದ ಎಲ್ಲರೂ ಪಂಚಾಯತಿ ಪಂಚಾಯತಿ ವಹಿಸ್ಕೊಂಡ್ರು ನಮ್ಮ ನಾಯಕರುಗಳು ಹೇಳ್ತಾರೆ, ಏನಣ್ಣ ಒಂದ್ ರಸ್ತೆ ಮಿಕ್ಕಿಲ್ವಲ್ಲಣ್ಣ, ಎಲ್ಲ ಸಿ ಸಿ ರಸ್ತೆಗಳು, ಎಲ್ಲ ಅಗಲೀಕರಣ ರಸ್ತೆಗಳು, ಇನ್ನೇನಣ್ಣ ಮಾಡ್ಬೇಕು? ಅವ್ರ ತಾಲೂಕುಗಳು ಹೋಗಿ ನೋಡ್ರಿ, ರಾಯಚೂರ್ ಭಾಗಕ್ಕೆ ಹೋಗ್ರಿ, ಯಾದಗಿರಿಗೆ ಹೋಗ್ರಿ, ಬೀದರ್ಗ್ ಹೋಗ್ರಿ, ಮುಖ್ಯ ರಸ್ತೆಗಳು ಗುಂಡಿ ಬಿದ್ದು ಇಟ್ಟಾಡ್ತಾ ಇದೆ. ಇಲ್ಲಿ ಹಳ್ಳಹಳ್ಳಿಗಳಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹೊರಗೆ ತಗೊಂಬಂದು ನೂರ ಎಂಬತ್ತು ಕೆರೆ ತುಂಬಿಸಿದ್ದು. ಇದು ಯಾವುದು ಇಲ್ಲ ಇವತ್ತು. ಅಭಿವೃದ್ಧಿ ರಾಜಕಾರಣಕ್ಕೆ ಮಣೆ ಹಾಕ್ತಕ್ಕಂಥ ಕಾಲ ಹೊರಟೋಗದೆ. ಅವತ್ತು ಆ ಸಂದರ್ಭಕ್ಕೆ ನಾನು ಒಂದ್ ಮಾತು ಹೇಳ್ತೀನಿ ರಣ, ದಯವಿಟ್ಟು ನೋಡಿ. ಕಾಂಗ್ರೆಸ್ ಇವತ್ತು ನಾಲ್ಕು ಕ್ಷೇತ್ರ ಗೆದ್ದವ್ರೆ ಅಂತ ಪಾಪ ಮಾಧ್ಯಮ ಸ್ನೇಹಿತರು ನಾನು ಪ್ರಶ್ನೆ ಮಾಡ, ಏನಿದೆ ಶಾಶ್ವತನ? ಜನ ತೀರ್ಮಾನ ತೀರ್ಪು ಕೊಟ್ರೆ ಬದಲಾಗಲ್ವಾ? ಯಾಕಪ್ಪ ನಮ್ ಜಿಲ್ಲೆನಲ್ಲೇ ಮೂರ್ ಗೆದ್ದಿರ್ಲಿಲ್ವಪ್ಪ ಹದಿನೆಂಟರಲ್ಲಿ? ಮಾಗಡಿನಲ್ಲಿ ಐವತ್ ಸಾವಿರ ಲೀಡು, ಓಟಲ್ಲ ಲೀಡು ಕೊಟ್ಟಿದ್ರಲ್ಲ ಜನ. ದಯವಿಟ್ಟು ಧೃತಿಗೆಡಕ್ ಬೇಡ. ಈ ಬೀದ್ ಬೀದಿ ನಿಂತ್ಕೊಂಡು ನೀವು ಕಟ್ಟಿರೋ ಪಕ್ಷ ನೋಡ್ರಿ, ಇವತ್ತೆಲ್ಲ ಬರೀತಾರೆ. ಇವತ್ ನಾ ಮಾತಾಡೋದೇ ಹುಡುಗಾಟ ಅನ್ಕೊಂಡಿದ್ದೀರಾ? ಇಡೀ ರಾಜ್ಯಕ್ಕೆ ಹೋಗ್ತದೆ ಈ ವಿಚಾರ. ಯಾಕೆ ಗೌರವ ಕಳ್ಕೊತೀರಿ? ನಿಮ್ ಪಕ್ಷ ಇದು. ಕುತ್ಕೊಳ್ಳಿ, ಹೊರಗಡೆ ಮಾತಾಡಿ. ಈ ಬೀದ್ ಬೀದಿ ಮಾಧ್ಯಮದವ್ರ ಮುಂದೆ ಈ ತರ ನೀವು ಮಾತಾಡಿದ್ರೆ ಏನಾಗ್ತದೆ ಪಕ್ಷದ ಗೌರವ? ಇವ್ರು ಕರೆದವ್ರೆ ಬಂದಿದ್ದೀನಿ, ತಾಲೂಕು ಅಧ್ಯಕ್ಷ ಸ್ಥಾನ ನನಗೆ ಬೇಡ ಅಂತವ್ರೆ. ನಿಮ್ಮಲ್ಲಿ ಯಾರಾದ್ರೂ ತೀರ್ಮಾನ ಮಾಡಿದ್ರೆ ದಯವಿಟ್ಟು ಇಲ್ಲಿ ಯಾರೋ ಕುಮಾರಣ್ಣ ಮಾತಾಡ್ಬೇಕಾದ್ರೆ ಹೇಳಿದ್ರು ಒಂದ್ ಸಮಿತಿ ಮಾಡ್ರಿ ಅಂತ. ಆ ಸಮಿತಿ ಕಡೆಯಿಂದ ಇಲ್ಲಿ ಯಾರು ನಾಯಕರುಗಳು ಕೂತಿದ್ದೀರಿ ವೇದಿಕೆ ಮೇಲೆ, ಇನ್ನೂ ಬಹಳ ಜನ ಬಂದಿಲ್ಲ, ಕಳ್ಸ್ಕೊಡ್ರಿ. ಒಂದ್ ಮೂರ್ ಜನ ನಾಲ್ಕು ಜನಕ್ಕೂ ಹೆಸರು ಕಳಿಸ್ಕೊಡಿ. ಇಡೀ ರಾಜ್ಯಾದ್ಯಂತ ಜಿಲ್ಲಾಧ್ಯಕ್ಷರುಗಳು ಬದಲಾವಣೆ ಆಗ್ತಾವ್ರೆ ನವೆಂಬರ್ ತಿಂಗಳೊಳಗಡೆ. ಒಂದ್ ಹೊಸ ಕ್ರಾಂತಿ ಏನಾದ್ರು ಪಾರ್ಟಿ ಕಡೆಯಿಂದ ಶುರು ಆಗ್ಲಿ ಅಂತಕ್ಕಂಥದ್ರ ಬಗ್ಗೆ ನಾವು ಚಿಂತನೆ ಮಾಡ್ಕೊಂಡು ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದೀವಿ ರಾಜ್ಯ ಎಲ್ಲ. ಅಂತಂದ್ರೆ ನಮ್ ಜಿಲ್ಲೆ ನಮ್ ತಾಲೂಕಲ್ಲೇ ನೀವು ಕುತ್ಕೊಂಡು ಬೀದಿನಲ್ಲಿ ಈ ತರ ಮಾಧ್ಯಮದವ್ರ ಮುಂದೆ ಮಾತಾಡ್ತೀರಾ ಅಂತ ಇವತ್ತ ಮಾತಾಡೋದು ಪ್ರತಿಯೊಂದು ರೆಕಾರ್ಡಿಂಗು ಆಗ್ತದೆ. ಯಾಕೆ ಕರೆಸಿದ್ರಿ ನನ್ನ? ಬನ್ನಿ ಒಳಗಡೆ ಚರ್ಚೆ ಮಾಡಿ, ಬೀದಿ ಚರ್ಚೆ ಮಾಡ್ಬೇಕಾ? ಏನಾಗೋದೇ ಅಂತದ್ದು?
ಏನಾಗೋದಣ್ಣ? ಏನ್ ಕಮ್ಮಿ ಓಟ್ ಕೊಟ್ಟವ್ರ ಜನ, ತಾಲೂಕಿನ ಜನ? ಆಗಿದೆ, ನಾನಾ ವಿಚಾರಗಳಿದೆ. ಎಲ್ಲ ಇಲ್ಲಿ ಮತ್ತೆ ಕುತ್ಕೊಂಡು ವಿಮರ್ಶೆ ಮಾಡ್ತಕ್ಕಂಥದ್ದು ಬಹಿರಂಗವಾಗಿ ಬೇಡ. ಆತ್ಮ ವಿಮರ್ಶೆ ಒಳಗಡೆ ಇರ್ಬೇಕು, ನಾಲ್ಕು ಗೋಡೆ ಮಧ್ಯೆ ಇರ್ಬೇಕು, ಬೀದಿನಲ್ಲ ಮಾತಾಡ್ಬೇಕಾಗಿರೋದು. ಅದರಿಂದ ಏನಾಗ್ತದೆ, ಮತ್ತಿನ್ನೊಂದ್ ನಾಲ್ಕು ಜನ ನೋಡಿ, ಏ ಬಿಡಪ್ಪ ಇವ್ರಲ್ಲೇ ಹೊಂದಾಣಿಕೆ ಇಲ್ಲ, ನಾವ್ ಬಿಟ್ಟು ಹೋಗುವ ಅಂತಾರೆ. ಯಾಕೆ ಮಾಡ್ಕೊಂತೀರಣ್ಣ ಆ ತರ ಪರಿಸ್ಥಿತಿ? ಈಗ ಜಯಮುತ್ತವರ ಒಂದ್ ಮಾತು ಹೇಳ್ತೀನಿ ಕೇಳಿ. ಕುಮಾರಣ್ಣ ಶಾಸಕರಿದ್ದಾಗ ಇವತ್ತು ಬಹಳ ಜನ ಹಿರಿಯರ ಜೊತೆ ನೀವು ಕೂಡ ಚುನಾವಣೆ ಸಂದರ್ಭದಲ್ಲಿ ಇರ್ಬೋದು, ಅವ್ರ ಅನುಪಸ್ಥಿತಿಯಲ್ಲಿ ಇರ್ಬೋದು, ದುಡಿದಿದ್ದೀರಿ. ಈಗಲೂ ಓಡಾಡ್ತಾ ಇದ್ದೀರಿ. ಈಗಲೂ ನಮ್ ದೇವರಾಜಣ್ಣ ಅವ್ರ ವ್ಯಾಪ್ತಿ, ದೇವರ ವ್ಯಾಪ್ತಿ ಅವ್ರು ಓಡಾಡ್ತಾರೆ, ನಿಮ್ ವ್ಯಾಪ್ತಿ ನೀವು ಓಡಾಡ್ತೀರಿ. ನೀವು ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿರಿ. ಎಲ್ಲ ಚೆನ್ನಾಗಿದ್ದಾಗ ನನಗ್ ಬೇಕು ನನಗ್ ಬೇಕು ಅನ್ನೋದು, ಎಲ್ಲೋ ಒಂದ್ ಕಡೆ ಎಳು ಬಿಟ್ಟಾಗ ಏ ಬೇಡಪ್ಪ ಎತ್ಕೋಗಿ ಎತ್ಕೋಗಿ ಅನ್ನೋದು ಯಾವ ನ್ಯಾಯ ಇದು? ಯಾವ ನ್ಯಾಯ ಇದು? ಅಧಿಕಾರ ಇದ್ದಾಗ ಏನ್ ಈಗ ಸಾಕಾಗದ ಇದು ಸ್ಟೇಜು? ಅಧಿಕಾರ ಬಂದ್ರೆ ಸಾಕಾಗ್ತದ ಸ್ಟೇಜ್ ಇದು? ಹಾ, ಗೊತ್ತಿಲ್ಲದವರು ಬರ್ತಾರೆ, ಮಕ ನೋಡಿದವರು ಬರ್ತಾರೆ. ಈಗ ಯಾಕೆ ಮನೆ ಸೇರ್ಕೊಂಡಿರೋದು? ನಿಮ್ ಪಾರ್ಟಿ ಕಾರ್ಯಕ್ರಮ ಅಲ್ವಾ, ಯಾಕೆ ಬಂದಿಲ್ಲ? ಮತ್ತೆ ಎರಡು ವರ್ಷ ಬಿಟ್ಕೊಂಡು ಪಕ್ಷ ಅಧಿಕಾರಕ್ಕೆ ಬರುತ್ತಲ್ಲ, ಅವಾಗ ಆ? ಏನ್ ಮಾಡ್ಬೇಕು ಅವಾಗಂತವ್ರನ್ನ? ಅಲ್ಲ, ಈಗ ಕಾಂಗ್ರೆಸ್ನವರಿಗೆ ಗೊತ್ತಿದೆ ಮುಂದಿನ ಪರಿಸ್ಥಿತಿ. ಎರಡೇ ವರ್ಷ ಚುನಾವಣೆ, ಎರಡೇ ವರ್ಷ ಕಾರಣ ಇರೋದು. ಮುಂದಿನ ವರ್ಷ ಪಾರ್ಟಿ ಆರ್ಗನೈಸೇಷನ್ ಮಾಡ್ಕೋಬಹುದು, ಆದ್ರೆ ಮುಂದಿನ ವರ್ಷ ಒಂದ್ ವರ್ಷ ಮನೆ ಬಿಟ್ಟು ಬೀದಿ ನಿಂತ್ಕೊಂಡ್ರೆ ಪಾರ್ಟಿ ಕಟ್ಬೋದು. ಇಷ್ಟೇ ಇರೋದು ಎರಡೇ ವರ್ಷ. ಅವಾಗ ಬರ್ತಾರಲ್ಲ ಎರಡು ವರ್ಷ ಬಿಟ್ಕೊಂಡು. ನೀವು ಇಲ್ಲಿ ಇರ್ತಕ್ಕಂಥವರೆಲ್ಲ ಪ್ರಾಮಾಣಿಕರು ಬಂದಿದ್ದೀರಿ, ಒಂದ್ ಕರೆ ಬಂದಿದ್ದೀರಿ. ಯಾರೋ ಹೇಳ್ತಾ ಇದ್ದಂಗೆ ಒಂದ್ ಪೆಟ್ರೋಲ್ ಡೀಸೆಲ್ ಖರ್ಚು ಕೊಟ್ಟಿಲ್ಲ, ಏನಕ್ಕೂ ಕೊಟ್ಟಿಲ್ಲ, ಬಂದಿದ್ದೀರಿ ಪಾರ್ಟಿ ಮೇಲೆ ಅಭಿಮಾನ ಇರೋರು. ಅಲ್ಲಣ್ಣ, ಈ ಸೊಸೈಟಿ ಚುನಾವಣೆಗಳು ನೋಡಿ ಪ್ರತಿನಿತ್ಯ ನಾ ಮಾತಾಡ್ತಾ ಇದ್ದೀನಿ, ತಿಳ್ಕೊತಾ ಇದ್ದೀನಿ. ಅಧಿಕಾರ ಐತೆ, ಕರೀತಾರೆ, ದುಡ್ಡಿನ ಆಸೆಗೋ ಅಧಿಕಾರದ ಆಸೆಗೋ ಕರೀತಾರೆ. ಇನ್ನ ಈ ಬೇರೆ ವಿಚಾರಗಳು ನೀವು ತಾಲೂಕು ಕಚೇರಿ ವಿಚಾರ ಮಾತಾಡ್ತೀವಿ ಬೇಡ. ಈಗ ಸೊಸೈಟಿ ಚುನಾವಣೆಗಳಲ್ಲಿ, ಡೈರಿ ಚುನಾವಣೆಯಲ್ಲಿ ಏನಾಯ್ತು? ಅಲ್ಲ, ಸೋಲ್ಸೋದಿರ್ಲಿ, ಸರ್ಕಾರ ಹೆಂಗ್ ನಡ್ಕತ್ತಣ, ಅಧಿಕಾರಿಗಳು ಹೆಂಗ್ ಕುಣಿದ್ರೆ ಹೇಳಿ? ಯಾವತ್ತಾದ್ರೂ ಕುಣಿಸಿದೀವ ನಾವು ಅಧಿಕಾರಿಗಳಿಗೆ? ಯಾವತ್ತಾದ್ರೂ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಿದಾರ ಕುಮಾರಣ್ಣ? ಈಗ ತೋರಿಸ್ಕೊಟ್ಟವ್ರೆ, ಅದು ನಾವು ಮಾಡ್ತೀವಿ ಮುಂದಿನ ದಿನ.
ಹಿಂಗೇ ಮಾಡ್ಬೇಕು ರಾಜಕಾರಣ ಅಂತ ಕಾಂಗ್ರೆಸ್ನವ್ರು ತೋರ್ಸವ್ರೆ. ಅವ್ರು ಏನ್ ಹೆಜ್ಜೆ ನಮ್ಗೆ ಏನ್ ದಾರಿ ತೋರ್ಸೋರೋ ಅದಕ್ಕೆ ನೂರು ರೂಪಾಯಿ ಜಾಸ್ತಿ ದಾರಿ ಹೋಯ್ತೀವಿ, ಸ್ಪೀಡ್ ಆಗಿ ತೀರ್ಮಾನ ಆಗೋಯ್ತು ಅಷ್ಟೇ ಅಲ್ವೇ? ತಡ್ಕಳಿ, ಎರಡೇ ವರ್ಷ ದಯಮಾಡಿ ವೃತ್ತಿಗೆ ಹೇಳ್ಬೇಡ್ರಿ, ಏನಾಗಲ್ಲ, ಯಾರು ಏನು ತಗೊಂಡು ಹೋಗಕ್ಕಾಗಲ್ಲ. ಯಾಕೆ ಅಲ್ಲದ ಅಂತ ದೇವೇಗೌಡರ ಸಾಹೇಬರು ಎರಡು ಸೀಟ್ ಇದ್ದಂತ ಜನತಾದಳ ಮಾಡ ಚುನಾವಣೆ ಸಂಪೂರ್ಣ ಬಹುಮತದಿಂದ ಅಧಿಕಾರ ಮಾಡ್ತಿದ್ರೆ ಮುಖ್ಯಮಂತ್ರಿ ಆಗಿಲ್ವೇ? ನಾವು ಪ್ರತಿನಿತ್ಯ ಪಕ್ಷ ಕಟ್ಟಬೇಕು, ಎಲ್ಲ ಮೇಲೆ ಒಂದೊಂದು ಒಂದೊಂದು ಸೀಟ್ ಹೊಂದಿಸ್ಬೇಕು ಅಂತ ಚಿಂತೆ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಸುಮ್ಮನೆ ಕೂತಿಲ್ಲ. ಅಂತದ್ರಲ್ಲಿ ಯಾಕೆ ನಮ್ ಜಿಲ್ಲೆ ಜನ ನಮ್ಮನ್ನ ಸಾಕವ್ರೆ, ಬೆಳೆಸವ್ರೆ, ಅರ್ಸವ್ರೆ, ರಾಜಕೀಯವಾಗಿ ಉನ್ನತವಾದಂತ ಸ್ಥಾನಕ್ಕೆ ಹೋಗಿ ತಲುಪ್ಸವ್ರೆ, ಮುಖ್ಯಮಂತ್ರಿ ಕುರ್ಚಿ ಕೊಟ್ಟವ್ರೆ, ಇಲ್ಲಿಂದ ಯಾಕೆ ಆತಂಕಕ್ಕೆ ಒಳಗಾಗ್ತೀರಿ? ಎರಡು ವರ್ಷ ತಡ್ಕೊಳ್ಳಿ, ಒಳಗಡೆ ಕೆಲಸ ಮಾಡುವ, ಏನ್ ಆಚೆ ಎಲ್ಲ ತೋರ್ಸ್ಕೊಂಡು ಎದೆ ಬಿಚ್ಕೊಂಡು ತೋರ್ಸ್ಕೊಂಡೆ ಕೆಲಸ ಮಾಡ್ಬೇಕಾಗಿಲ್ಲ.
ಅಣ್ಣ
ಮಾಡೋಣ, ಸಂಘಟನೆ ಮಾಡೋಣ, ಯಾಕೆ ಕಳ್ಕೊತೀರಿ ಒಳಗಡೆ ಛಲ ಹೇಳ್ರಿ.
ಅಣ್ಣ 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 ಈಗ.